ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಾಲ್ಕನೇ ಕಂತಿನ ಹಣ ಆಗಿರ್ಬೋದು ಅಥವಾ ಐದನೇ ಕಂತಿನ ಹಣ ಆಗಿರ್ಬೋದು, ಇನ್ನೂ ಕೂಡ ಅವ್ರ ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ಬಂದು ತಲುಪಿಲ್ಲ. ಅವರು ಈ ರೀತಿಯಾಗಿ ಮಾಡಿದರೆ ಖಂಡಿತವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅಮೌಂಟ್ ಬಂದು ತಲುಪೇ ತಲುಪ್ತದೆ. ಅದು ಕೂಡ ಜನವರಿ ಇಪ್ಪತ್ತರೊಳಗೆ. ಇವತ್ತೆಷ್ಟು? ಜನವರಿ ಹದಿನೇಳು. ಕೇವಲ ಮೂರು ದಿನಗಳಲ್ಲಿ ನಿಮ್ಮ ಅಕೌ ಅಕೌಂಟಿಗೆ ಬಾಕಿ ಇರುವ ಎಲ್ಲ ಕಂತಿನ ಹಣದ ಜೊತೆಗೆ ನಾಲ್ಕನೇ ಕಂತಿನ ಹಣ ಮತ್ತು ಐದನೇ ಕಂತಿನ ಅಮೌಂಟ್ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ತಲುಪ್ತದೆ. ಆದ್ದರಿಂದ ಯಾವ ರೀತಿಯಾಗಿ ಕೆಲಸ ಮಾಡಬೇಕು, ಏನು ಎತ್ತ ಎಲ್ಲವೂ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬನ್ನಿ ಸ್ನೇಹಿತರೆ, ಈಗ ಸಂಪೂರ್ಣವಾಗಿ ಯಾವ ರೀತಿಯಾಗಿ ನಾಲ್ಕನೇ ಕಂತಿನ ಅಥವಾ ಐದನೇ ಕಂತಿನ ಹಣ ಮತ್ತು ಬಾಕಿ ಇರುವ ಕಂತಿನ ಹಣಗಳನ್ನು ನಾವು ಯಾವ ರೀತಿಯಾಗಿ ಪಡೆದುಕೊಳ್ಳಬಹುದು ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾಲ್ಕನೇ ಕಂತಿನ ಹಣ ಯಾವಾಗ ರಿಲೀಸ್ ಆಯ್ತು ಅಂದರೆ ಐದನೇ ತಾರೀಕು ಅಥವಾ ನಾಲ್ಕನೇ ಕಂತು, ಇವೆರಡು ಡೇಟ್ನೊಳಗೆ ರಿಲೀಸ್ ಆಯಿತು ನಾಲ್ಕನೇ ಕಂತಿನ ಹಣ. ಇನ್ನೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಾಲ್ಕನೇ ಕಂತಿನ ಅಮೌಂಟ್ ಏನಿದೆ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪೇ ಇಲ್ಲ. ಇದೊಂದು ದೊಡ್ಡ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಅಮೌಂಟ್ ರಿಲೀಸ್ ಆಗಿ ಹತ್ತು ಹದಿನೈದು ದಿನ ಆದರೂ ಕೂಡ ಇನ್ನೂ ಕೂಡ ಸರ್ಕಾರದಿಂದ ಕೇವಲ ಎಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಮಾತ್ರ ನಾಲ್ಕನೇ ಕಂತಿನ ಹಣ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿದೆ. ಸರ್ಕಾರ ರಿಲೀಸ್ ಮಾಡಿರ್ಬೋದು ಹಂಡ್ರೆಡ್ ಹಂಡ್ರೆಡ್ ಅಮೌಂಟ್, ಆದರೆ ಅವ್ರ ಬ್ಯಾಂಕ್ ಅಕೌಂಟಿಗೆ ತಲುಪಿರೋದು ಕೇವಲ ಎಪ್ಪತ್ತೈದು ಪರ್ಸೆಂಟ್. ಮತ್ತು ಐದನೇ ಕಂತಿನ ಹಣಕ್ಕೆ ಬರೋದಾದರೆ ಐದನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡಿದ್ದಾರೆ ಅಂದರೆ ಜನವರಿ ಹನ್ನೊಂದನೇ ತಾರೀಕು ಐದನೇ ಕಂತಿನ ಹಣ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನೂ ಕೂಡ ಕೇವಲ ಅರವತ್ತರಿಂದ ಎಪ್ಪತ್ತು ಲಕ್ಷ ಜನಕ್ಕೆ ಮಾತ್ರ ಅಮೌಂಟ್ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿದಂತ ಮಾಹಿತಿ ಬರ್ತದೆ. ಅದರಲ್ಲಿಯೂ ಕೂಡ ಭಾಳಷ್ಟು ಕಂತಿನ ಅಮೌಂಟ್ಗಳು ಬಾಕಿ ಇವೆ. ಆದರೆ ಐದನೇ ಕಂತಿನ ಬಂದವ್ರಿಗೆ ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದವ್ರಿಗೆ ಎರಡನೇ ಕಂತು ಬಂದಿಲ್ಲ, ಒಂದನೇ ಕಂತು ಬಂದವ್ರಿಗೆ ಐದನೇ ಕಂತು ಬಂದಿಲ್ಲ. ಈ ರೀತಿಯಾಗಿ ಭಾಳಷ್ಟು ಸಮಸ್ಯೆಗಳಿವೆ. ಆದ್ದರಿಂದ ಇವುಗಳನ್ನು ಯಾವ ರೀತಿಯಾಗಿ ಬಗೆಹರಿಸಿಕೊಳ್ಬೋದು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಜನವರಿ ಹನ್ನೊಂದರಿಂದ ಜನವರಿ ಹದಿನೇಳರವರೆಗೆ ಯಾರಿಗೆಲ್ಲ ಐದನೇ ಕಂತಿನ ಅಮೌಂಟ್ ಬಂದಿದೆ ಅವ್ರು ಕಮೆಂಟ್ ಮಾಡ್ಬೇಕು, ನಮಗೆ ಐದನೇ ಕಂತಿನ ಹಣ ಬಂದಿದೆ. ಮತ್ತು ಐದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ನಮಗೆ ಐದನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ಬೇಕು. ಮತ್ತು ಐದನೇ ಕಂತಿನ ಹಣ ಬಂದವರು ಏನಿದ್ದಾರೆ ಅವರು ಯಾವುದೇ ರೀತಿ ಕಮೆಂಟ್ ಮಾಡುವಂಥ ಅಗತ್ಯ ಇರ್ತದಿಲ್ಲ. ಯಾಕಂದರೆ ಕಮೆಂಟಿಗೆ ಬಡ್ದಾಡೋರಲ್ಲ, ಮಾಹಿತಿಗೆ ನೀಡ್ಲಕ್ಕೆ ಬಡ್ದಾಡೋರು. ಆದ್ದರಿಂದ ಮಾಹಿತಿಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿ ಅಷ್ಟೇ. ಈಗ ಐದನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿದೆ ಅವರು ಯಾವುದೇ ರೀತಿಯ ಗಾಬರಿ ಪಡುವಂಥ ವಿಚಾರ ಇಲ್ಲ. ಇಲ್ಲಿ ಐದನೇ ಕಂತಿನ ನಾಲ್ಕನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ, ಜನವರಿ ಇಪ್ಪತ್ತರೊಳಗೆ ಖಂಡಿತವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದೇ ಬರ್ತದೆ. ಆದರೆ ಇಷ್ಟೇ ಕೆಲಸ ಮಾಡ್ಬೇಕು ನೀವು, ಡಾಕ್ಯುಮೆಂಟ್ಸ್ ಕರೆಕ್ಟ್ ಅವೆಲ್ಲ ನೋಡ್ಕೊಂಡು ಇಪ್ಪತ್ತರ ತನಕ ಕಾಯ್ಬೇಕು.
ಇಪ್ಪತ್ತರೊಳಗಡೆ ಏನಾದರೂ ಬರಲಿಲ್ಲ ನಿಮ್ಗೆ ಅಮೌಂಟ್ ಅಂದರೆ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಏನು ಮಾಡ್ಬೇಕಂತ. ಮತ್ತು ಭಾಳಷ್ಟು ಬಾಕಿ ಇರುವ ಹಣ ಕೂಡ ಬರ್ತವೆ. ಯಾವ ರೀತಿ ಅಂದರೆ, ಈಗ ನಿಮ್ಗೆ ಒಂದು ಎರಡು ಕಂತು ಬಂದಿದೆ, ಆದರೆ ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಐದನೇ ಕಂತು ಬಂದಿದೆ. ಈ ರೀತಿ ಯಾರಿಗೆಲ್ಲ ಆಗಿದೆ ಅವರು ಈ ಜನವರಿ ಇಪ್ಪತ್ತರೊಳಗೆ ಕಾಯಿರಿ. ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ ಅವರು ಕಮೆಂಟ್ ಮಾಡಿರಿ ಬಂದು. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡಿದರೆ ನಾವು ನಿಮಗೆ ರಿಪ್ಲೈ ಮಾಡಬೇಕು, ಮಾಡ್ತೀನಿ ಏನು ಮಾಡ್ಬೇಕಂತ. ಆದ್ದರಿಂದ ವೀಡಿಯೋವನ್ನು ಕೊನೆ ತನಕ ನೋಡಿ ಅಂತ ಹೇಳಿದ್ದು. ಮುಂದಿನ ವೀಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.